ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ವಿಶ್ವರಾಜ್ ಪಾಟೀಲ್ ಕಲಬುರಗಿ. ವಿಶ್ವರಂಗ ನಾಟಕ ಮತ್ತು ನೃತ್ಯ ಸೇವಾ ಸಂಘ ಕಲಬುರಗಿ. ಈ ಸಂಸ್ಥೆಯು ಹದಿನಾರು ವರ್ಷಗಳಿಂದ ಕಲಬುರಗಿಯಲ್ಲಿ ಸತತವಾಗಿ ನಾಟಕ, ಸಾಹಿತ್ಯ, ಕಲೆ, ಸಂಸ್ಕೃತಿಯಂತಹ ಕಾರ್ಯಕ್ರಮಗಳನ್ನು ಕಲಬುರಗಿ ಅಲ್ಲದೆ ರಾಜ್ಯಾದ್ಯಂತ ಕೆಲಸಗಳನ್ನು ಮಾಡ್ತಾ ಬಂದಂತಹ ಸಂಸ್ಥೆಯಾಗಿದೆ. ಸೊ ಪ್ರತಿ ವರ್ಷ ನಾವು ಎರಡು ಸಾವಿರ ಹನ್ನೆರಡರಿಂದ ಸಮ್ಮರ್ ಕ್ಯಾಂಪನ್ನು ಮಕ್ಕಳಿಗಾಗಿ ಮಾಡ್ತಾ ಬಂದಿದ್ದೀವಿ. ಈ ವರ್ಷವೂ ಕೂಡ ವಿಶ್ವರಂಗ ಕಲಬುರಗಿ ತಂಡದಿಂದ ಚಿಣ್ಣರ ಮೇಳ ಮತ್ತು ಮಾಡ್ತಾ ಇದ್ದೀವಿ. ಈ ಸಾರಿ ಚಿಣ್ಣರ ಮೇಳ ಬೇಸಿಗೆ ಶಿಬಿರವನ್ನು ಏಪ್ರಿಲ್ ಹತ್ತರಿಂದ ಮೇ ಐದರವರೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಮೂವತ್ತರವರೆಗೆ ನಡೆಯುತ್ತದೆ. M M K college visual art college ಇದೆ. ಆ ಕಾಲೇಜಿನಲ್ಲಿ ಅಂದರೆ ಆ ಕಾಲೇಜಿನ ವಾತಾವರಣ ಹೇಗಿದೆ ಅಂದರೆ ಅದೊಂಥರ ಗಾರ್ಡನಲ್ಲಿರೋದ್ರಿಂದ, ಪಬ್ ಏನಂತಾರೆ ನಾವು ಉದ್ಯಾನವನದಲ್ಲಿರೋದ್ರಿಂದ ಮಕ್ಕಳು ನಾಲ್ಕು ಗೋಡೆಗಳ ಮಧ್ಯೆ ಕಲಿಯೋದನ್ನು ಕಲಿಯೋದ್ರಿಂದ ಹೊರಬಂದು ಗಿಡದ ನೆರಳಲ್ಲಿ ಮಣ್ಣಿನ ಜೊತೆಗೆ ನೆಲದೊಂದಿಗೆ ಅಂಟಿಕೊಂಡು ಆಟ ಆಡುವುದು ಕಲಿಯುವುದು, ಆಡ್ತಾ ಆಡ್ತಾ ಕಲಿಯುವುದು, ಹಾಡ್ತಾ ಹಾಡ್ತಾ ನಲಿಯುವುದು. ಈ ಒಂದು ಈ ಚಿಣ್ಣರ ಮೇಳದಲ್ಲಿ ಬಹಳ ಸೃಜನಾತ್ಮಕವಾಗಿ ಮಕ್ಕಳಿಗೆ ಈ ಒಂದು ಬೇಸಿಗೆಯನ್ನು ಒಂದು ಮೆಮೊರೇಬಲ್ ಆಗುತ್ತೆ. ಈಗ ಮಕ್ಕಳು ಕೆಲವೊಬ್ರು ಏನಂದರೆ ಭಾಳ ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ, ಇಲ್ಲ ಕೆಲವೊಬ್ರು ಒಂದು ಕಡೆ ಕೂತ್ರೆ ಡಲ್ಲಾಗಿ ಕೂತ್ಕೊಳ್ತಾರೆ. ಈ ಶಿಬಿರಕ್ಕೆ ಬಂದಮೇಲೆ ಎಲ್ಲರೂ ಒಂದು ಲೆವೆಲಿಗೆ ಬರ್ತಾರೆ. ಜೊತೆಗೆ ಮೊಬೈಲ್ ಅವಾಯ್ಡ್ ಆಗ್ತದೆ. ಭಾಳ ಇಂಪಾರ್ಟೆಂಟ್ ಇವತ್ತಿನ ಮಕ್ಕಳಿಗೆ. ಮೊಬೈಲ್ ಕೊಟ್ಟರೆ ಮಾತ್ರ ಊಟ ಮಾಡ್ತೇವೆ, ಇಲ್ಲಾಂದರೆ ಹೊಟ್ಟೆ ಊಟ ಮಾಡೋದಿಲ್ಲ ನಾವು. ವಾತಾವರಣ ಸೃಷ್ಟಿಯಾಗಿದೆ. ಸೊ ಈ ಕ್ಯಾಂಪಿಂದ ಮಕ್ಕಳು ಮೊಬೈಲಿಂದ ದೂರ ಆಗ್ತಾರೆ. ಅಲ್ಲದೆ ರಾತ್ರಿ ಬೇಗ ಮಲಗ್ತಾರೆ. ಸಮ್ಮರ್ ಕ್ಯಾಂಪಲ್ಲಿ ಅವರು ಆಡಿರೋ ಆಟ ಪಾಠ ಮನರಂಜನೆ ಮನರಂಜನೆಯೊಂದಿಗೆ ಚಿಂತನೆ ಬೀಜಗಳ ಬಿತ್ತಾ ನಾವು ಹೋಗ್ತಾ ಇರ್ತೀವಲ್ಲ, ಹಾಗಾಗಿ ಏನಾಗ್ತವೆ ಮಕ್ಕಳು ಮನೇಲಿ ಕ್ಯಾಂಪಲ್ಲಿ ಭಾಳ ಟೈರ್ಡಾಗಿ ಮನೆಗೆ ಹೋದ ತಕ್ಷಣ ಊಟ ಮಾಡಿ ಮಲಗಬೇಕು. ಅವಾಗೇನಾಗುತ್ತೆ, ಆರೋಗ್ಯನೂ ಕೂಡ ಚೆನ್ನಾಗಾಗುತ್ತೆ ಮಕ್ಕಳದು. ಸೊ ಹಾಗಾಗಿ ಕ್ಯಾಂಪ್ ಬಹಳ ಮುಖ್ಯವಾಗಿ ಸೃಜನಾತ್ಮಕ ಕಲೆ, ಮಕ್ಕಳಲ್ಲಿ ಒಂದು ಟ್ಯಾಲೆಂಟ್ ಅಂತ ಇರುತ್ತೆ, ಅದನ್ನು ಹೊರ ತೆಗೆಯೋದು ಒಂದು ಕಲೆ ಕೂಡ ಅದು. ಎಲ್ಲರಿಗೂ ಈಗ ಶಾಲೆಯಲ್ಲಾದರೆ ಒಂದು ಅಲ್ಪ ಮಟ್ಟದ ನೃತ್ಯ, ಡ್ಯಾನ್ಸು ಆ್ಯಕ್ಟ್ ಮಾಡ್ಬೋದು. ಅದೇ ಇಂಟ್ರೆಸ್ಟನ್ನು ಸ್ವಲ್ಪ ಇನ್ನೂ ಗಟ್ಟಿಯಾಗಿ ಅದನ್ನು ಹೊರತರಬೇಕು ಅನ್ನೋದಾದರೆ ಖಂಡಿತ ಈ ಸಮ್ಮರ್ ಕ್ಯಾಂಪಿಗೆ, ಶಿಬಿರಕ್ಕೆ ತಾವು ಕಳಿಸಿ ತಮ್ಮ ಮಗು, ನಿಮ್ಮ ಮಗುವಿನಲ್ಲಿ ಏನು ಪ್ರತಿಭೆ ಇದೆ ಆ ಪ್ರತಿಭೆಯನ್ನು ಹೊರ ತೆಗಿಲಿಕ್ಕೆ ಇದು ಒಳ್ಳೆಯ ಸದಾವಕಾಶ. ಆ ಯಾಕಂದರೆ ಇವತ್ತಿನ ದಿನಗಳಲ್ಲಿ ಬರೀ ಶೈಕ್ಷಣಿಕವಾಗಿ ನಾವು ಮುಂದುವರಿತೀವಿ ಅನ್ನೋದು ಭಾಳ ಕಷ್ಟ. ಯಾಕಂದರೆ ಸಾಮಾಜಿಕ ಜ್ಞಾನ ಬಹಳ ಮುಖ್ಯ. ಸಾಮಾಜಿಕ ಜ್ಞಾನ ಇಲ್ಲಾಂದರೆ ಮಕ್ಕಳು ಬದುಕೋದು ಕಷ್ಟ. ಬರೀ ರಿಸಲ್ಟು, ಸರ್ಟಿಫಿಕೇಟು, ಜಾಬು ಇಷ್ಟೇ ಜೀವನ ಆಗಬಾರ್ದು. ಹಾಗಾಗಿ ತಮ್ಮ ಮಕ್ಕಳನ್ನ ಈ ಶಿಬಿರದಲ್ಲಿ ಕಳಿಸೋದ್ರಿಂದ ಅವರು ಸೃಜನಾತ್ಮಕ ಸಮಾಜದೊಂದಿಗೆ ಮಾತಾಡ್ತಾ ಬೆಳೀತಾ ಹೋಗ್ತಾರೆ ಅಂತ ನಮ್ಮ ಅಭಿಪ್ರಾಯ. ಸೊ ಹಾಗಾಗಿ ಆ, ಇದೇ ಏಪ್ರಿಲ್ ಹತ್ತರಿಂದ ಮೇ ಐದರವರೆಗೆ ಸುಮಾರು ಇಪ್ಪತ್ತೇಳು ದಿನಗಳ ಕಾಲ ಎಮ್ ಎಮ್ ಕೆ ಕಾಲೇಜ್ ಅಂದರೆ ಕಾರ್ಪೊರೇಷನ್ ಹತ್ರ ಜಗತ್ ಸರ್ಕಲಲ್ಲಿ ಈ ಒಂದು ಕಾಲೇಜ್ ಬರುತ್ತೆ. ತಾವು ಅಲ್ಲಿ ಏಪ್ರಿಲ್ ಒಂದರಿಂದ ಅಡ್ಮಿಷನ್ ಪ್ರಾರಂಭವಾಗಿವೆ, ಆ ಪ್ರಾರಂಭ ಆಗ್ತದೆ. ಅಲ್ಲಿವರೆಗೂ ಅದರಲ್ಲಿರೋ ಮಾಹಿತಿಯನ್ನು ಮೊಬೈಲ್ ನಂಬರನ್ನು ತಾವು ಕಾಂಟ್ಯಾಕ್ಟ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಕೇವಲ ನೂರು ಮಕ್ಕಳಿಗೆ ಮಾತ್ರ ಈ ಶಿಬಿರದಲ್ಲಿ ಅವಕಾಶ ಇದೆ. ಸೊ ಹಂಗಾಗಿ ನಿಮ್ಮ ಮಕ್ಕಳನ್ನು ಈ ಶಿಬಿರಕ್ಕೆ ಕೊಟ್ಟು ಕಳಿಸಿ, ಒಂದು ನಿಮ್ಮ ಮಕ್ಕಳಲ್ಲಿ ಬ- ಆಗುವಂಥ ಬದಲಾವಣೆಯನ್ನು ಖಂಡಿತ ನೀವು ಒಂದು ತಿಂಗಳಲ್ಲಿ ಆ, ಕಾಣ್ತೀರಂತ ನಾವು ಹೇಳಕ್ಕೆ ಬಯಸ್ತೀವಿ. Thank you.